ಎಲ್ಲಿದ್ದಾಳೆ? ದಾ ಪಟು ಎಲ್ಲತ್ತದ ಯಾವಾಗ್ಲೂ ನೀನು ಇಳಿಯಕ್ಕಾಗ್ದಂಗೆ. ಇಲ್ಲಿ ನೋಡಮ್ಮಮ್ಮ, ಹಿಂಗ ಹತ್ತದು. ಹ್ಞೂ ಬಾ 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 ಬಾ, ಈ ಕಡೆ ಬಾ ಬಾ ಚಮ್ಮಿ, ಇಲ್ಲಿ ಬಾ ಇಲ್ಲಿ ಬಾ ಬಾ ಬಾ, ಈ ಕಡೆ ಬಾ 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 ಬಾ, ಹತ್ತು ಮೇಲೆ ಆಯ್ತು ಬಾ ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ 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 ಬಾ, ಮೇಲತ್ತು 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 ಬಾ, ಇಲ್ಲಿ ಬಾ ಇಲ್ಲಿ ಬಾ ಬಾ, ಆಯ್ತು ಬಾ, ಆಯ್ತು ಮೇಲೆ ಬಾ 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 ಬಾ, ಈ ಕಡೆ ತಿರ್ಗೋ ಬಾ, ಆಯ್ತು ಬಾ, ಇಲ್ಲಿ ಬಾ ಬಾ. ಹಂಗೆ ಒಳ್ಳೆ ನುಗ್ಗೆ ಮರ ಹತ್ತದ್ ಕಲ್ತ್ಬಿಟ್ಟಿದ್ದಾಳಲ್ಲ ಇವಳು. ಇಷ್ಟೊತ್ತು ಮುಂಟ. ಈಗ ಕೇಳು ಏನೇ ಅಂತ. ಊರೆಲ್ಲ ಕೊಳ್ಳೆ ಹೋದ್ಮೇಲೆ ಕೋಟೆ ಬಾಗ್ಲು ಹಾಕಿದ್ರೆ ಅಂತ. ಫುಲ್ಲು ಟಾಪಿಗೆ ಹತ್ಬಿಟ್ಟಿದ್ದಾಳೆ, ಹೇಗಾಗ್ತಾ ಇಲ್ಲ. ನಾನು ಖುಷಿ ಬಾ ಖುಷಿ ಬಾ ಅಂತ ಕೂಗ್ತಾನೆ ಇದ್ದೀನಿ, ಅಲ್ಲೋಗಿ ಕೂತಿದೆ. ಬಾ ಅಂದ್ರೆ ಇಳಿಯಕ್ಕೆ ಟ್ರೈ ಮಾಡ್ತಾ ಇದ್ದೆ, ಮರ ಹಿಡ್ಕೋಬೇಕು ಒಂದ್ ಕಡೆ. ಇವಳು ಹೆಂಗ್ ಎತ್ಕೊಳ್ಳಿ ನಾನು?
ಇಳಿಯುತ್ತೆ, ಹತ್ತಿದೆ ಅಂದ್ರೆ ಇಳಿಯುತ್ತೆ.
ಹ್ಮ್ ಟಾಪಲ್ಲಿ ಇತ್ತು ಗೊತ್ತಾ, ಇಷ್ಟು ಮೇಲಿತ್ತು. ನಾವೇನೋ ಕರ್ರ ಬೇರೆ ಹತ್ತತ್ತಾ.
ನಾಯಿ ಎತ್ತ ತಕ್ಷಣ ಯಾವ್ದೋ ಗಾಡಿನವ್ರು ಅಲ್ಲಿ.
ನಿನ್ನೆ ನೈಟು ತಗುಲಾಕೊಂಡು ಹನ್ನೆರಡು ಒಂದು ಗಂಟೆಯಿಂದ ತೆಗಿತಾನೇ ಇದ್ರು. ಮಳೆ ಬಂದ್ಬಿಟ್ಟು ಎಲ್ಲ ವೈಟ್ ವೈಟ್ ಮಗಳು.